ನಮಸ್ಕಾರ, ನಾನು Ravindra Pant, healer from Basava Acu Academy, Hubli. ಬಂಧುಗಳೇ, ಕಳೆದ ಕೆಲ ದಿನಗಳ ಹಿಂದೆ ಕಿಡ್ನಿ ಬಗ್ಗೆ ನಮ್ಮ ವಿನೋದ್ ಕೆಂಬಾವಿ ಅವರು ಒಂದು ಅದ್ಭುತವಾದ ಟ್ರೈನಿಂಗ್ ಕೊಟ್ಟಿದ್ರು. ಬಹಳ ತುಂಬಾ ಚೆನ್ನಾಗಿ ಹೇಳಿದ್ರು. ಅದೇ ರೀತಿಯಾಗಿ ಈಗ ಇದೇ ದಿನಾಂಕ 11ನೇ ತಾರೀಕಿನಿಂದ, ಅಂದ್ರೆ 11 ಜುಲೈದಿಂದ 3 ದಿನಗಳವರೆಗೆ ಬಾಡಿ ಪೇನ್ ಬಗ್ಗೆ, ಅಂದ್ರೆ ದೇಹದ ನೋವುಗಳ ಬಗ್ಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಅಂದ್ರೆ ನೀವು Back pain ಇರ್ಬೋದು, ಸಯಾಟಿಕಾ ಇರ್ಬೋದು, ನೀ ಪೇನ್ ಇರ್ಬೋದು, ಸರ್ವೈಕಲ್ ಸ್ಪಾಂಡಿಲೈಟಿಸ್ ಇರ್ಬೋದು, ಶೋಲ್ಡರ್ ಪೇನ್ ಇರ್ಬೋದು, ಈ ಎಲ್ಲಾ ನೋವುಗಳು ಯಾಕೆ ಬರುತ್ತೆ, ಯಾವ ಕಾರಣದಿಂದ ಬರುತ್ತೆ, ಅದನ್ನ Accupressure ಮುಖಾಂತರ, seedtherapy ಮುಖಾಂತರ, colortherapy ಮುಖಾಂತರ, ಸಿಕ್ಸ್ ಕ್ರೀ ಮುಖಾಂತರ, ಮರ್ಮ ಥೆರಪಿ ಮುಖಾಂತರ ಯಾವ ರೀತಿಯಾಗಿ ನಮ್ಮ ನೋವುಗಳನ್ನು ಕಡಿಮೆ ಮಾಡ್ಕೋಬಹುದು ಅಂತ ಹೇಳಿ ಇದೇ ದಿನಾಂಕ 11ರಿಂದ 3 ದಿನಗಳವರೆಗೆ ಟ್ರೈನಿಂಗ್ ಇದೆ. ಬೆಳಗ್ಗೆ 11:30ರಿಂದ 1:30 ತನಕ. ಲಾಸ್ಟ್ ಟೈಮ್ ಸುಮಾರು ಸಾವಿರಾರು ಜನ ಅಟೆಂಡ್ ಆಗಿದ್ರು ಆ ಒಂದು ಟ್ರೈನಿಂಗ್ಗೆ. ಈಗಲೂ ಕೂಡ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಕೊಳ್ರಿ. ಯಾಕಂದ್ರೆ ಪ್ರತಿಯೊಬ್ರು ಒಬ್ರು ಒಳ್ಳೆ ಹೀಲರ್ ಆಗ್ಬೇಕು, ಒಳ್ಳೆ ಥೆರಪಿಸ್ಟ್ ಆಗ್ಬೇಕು ಅಂದ್ರೆ ಇಂಥ ಒಬ್ಬ ಸೀನಿಯರ್ ಥೆರಪಿಸ್ಟ್ ಕಡೆಯಿಂದ ನಾವೆಲ್ಲರೂ ಟ್ರೈನಿಂಗ್ ತಗೊಂಡು ಒಳ್ಳೆಯ ಒಂದು ಮಾರ್ಗದಲ್ಲಿ ನಾವು ನಡೆಯೋಣ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನೀವು ಜಾಯ್ನ್ ಆಗ್ರಿ, ನಿಮ್ಮ ಬಂಧು ಮಿತ್ರರನ್ನು ಕೂಡ ಈ ಒಂದು ಟ್ರೈನಿಂಗಿಗೆ ಜಾಯಿನ್ ಮಾಡಿಸಿ ಅಂತ ಹೇಳ್ತಾ ನಮಸ್ಕಾರ.